ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ, ಬಣ್ಣ, ರುಚಿ.
iran ಹಾಗೂ ಇಸ್ರೇಲ್ ನಡುವಿನ ಯುದ್ಧದಲ್ಲಿ ಅಧ್ಯಕ್ಷ ಮಸೌದ್ನನ್ನ ಕೊಲ್ಲೋದಕ್ಕೆ ಅಂತ ಇಸ್ರೇಲ್ ಪ್ಲಾನ್ ಮಾಡ್ಕೊಂಡಿತ್ತಂತೆ. ನಸರಲ್ಲಾನನ್ನ ಕೊಂದಂತೆ ಕೊಲ್ಲೋದಕ್ಕೆ ಇಸ್ರೇಲ್ ಪ್ಲಾನ್ ಮಾಡ್ಕೊಂಡಿತ್ತಂತೆ. ಕ್ಷಿಪಣಿ ದಾಳಿಯಲ್ಲಿ iran ಅಧ್ಯಕ್ಷ ಮಸೌದ್ಗೆ ಗಾಯ ಕೂಡ ಆಗಿತ್ತು. ಕೂದಲೆಳೆ ಅಂತರದಲ್ಲಿ ಇರಾನ್ನ ಅಧ್ಯಕ್ಷ ಮಸೌದ್ ಉಳ್ಕೊಂಡಿದ್ರು, ಜೀವಂತವಾಗಿ ಉಳ್ಕೊಂಡಿದ್ರು. ಕೆಲವು ಗಾಯಗಳು ಕೂಡ ಆಗಿತ್ತು. ಜೂನ್ ಹದಿನಾರರಂದು ನಡೆದಿರುವಂತಹ ಘಟನೆ ಈಗ ತಡವಾಗಿ ಬೆಳಕಿಗೆ ಬಂದಿದೆ. tehran ನ ಪಶ್ಚಿಮ ಭಾಗದ ಕಟ್ಟಡ ಮೇಲೆ ಆರು ಕ್ಷಿಪಣಿಗಳಿಂದ ದಾಳಿ ಮಾಡಲಾಗಿತ್ತು. ರಾಷ್ಟ್ರೀಯ ಭದ್ರತಾ ಸಂಪುಟ ಸಭೆ ನಡೀತಾ ಇದ್ದಾಗ ಈ ಒಂದು ದಾಳಿಯಾಗಿತ್ತು. ಈ ಒಂದು ರಾಷ್ಟ್ರೀಯ ಭದ್ರತಾ ಒಂದು ಸಂಪುಟ ಸಭೆ ನಡೀತಾ ಇತ್ತು. ಇದರ ಬಗ್ಗೆ ಇಸ್ರೇಲ್ಗೆ ಮಾಹಿತಿ ಸಿಕ್ಕಿತ್ತು. ಮಾಹಿತಿ ಸಿಕ್ಕಂತಹ ಇಸ್ರೇಲ್ ಅಲ್ಲೂ ಕೂಡ ದಾಳಿ ಮಾಡಿತ್ತು. ಕಟ್ಟಡ ಪ್ರವೇಶದ ನಿರ್ಗಮನ ದ್ವಾರ ಗುರಿಯಾಗಿಸಿಕೊಂಡು ದಾಳಿ ಮಾಡಲಾಗಿತ್ತು. ಕಟ್ಟಡದ ಒಳಗಿನಿಂದ ಜನರು ಹೊರಬರೋದನ್ನು ತಡೆಯೋದಕ್ಕೆ ಪ್ಲಾನ್ ಮಾಡಿಕೊಳ್ಳಲಾಗಿತ್ತು. ಅಂದರೆ ಕಟ್ಟಡದ ಒಳಗಡೆನೆ ಉಸಿರುಗಟ್ಟಿ ಸಾಯುವಂತೆ ಇಸ್ರೇಲ್ ತಂತ್ರ ಹೂಡಿತ್ತು. ಆದರೆ ತುರ್ತು ದ್ವಾರದ ಮೂಲಕವಾಗಿ ಇರಾನ್ನ ಅಧ್ಯಕ್ಷ ಅಲ್ಲಿಂದ ತಪ್ಪಿಸ್ಕೊಂಡಿದ್ರು. ಕೂದಲೆಳೆ ಅಂತರದಲ್ಲಿ ಅವರು ಪಾರಾಗಿದ್ದರು. ಇದರ ಬಗ್ಗೆ ಕೆಲವೊಂದು ಕಡೆ ಚರ್ಚೆಗಳು ಕೂಡ ನಡೆದಿತ್ತು. ಆದರೆ ಇದಕ್ಕೆ ಸಂಬಂಧಪಟ್ಟಂತೆ ಈಗ ಅಧಿಕೃತವಾಗಿ ಮಾಹಿತಿ ಹೊರಬಿದ್ದಿದೆ. ಇನ್ನು ಈ ದಾಳಿಯಲ್ಲಿ ಸಾಕಷ್ಟು ಸಾವು ನೋವುಗಳು ಸಂಭವಿಸಿತ್ತು. ಇರಾನ್ನ ಸೇನಾಧಿಕಾರಿಗಳು ಕೂಡ ಇದರಲ್ಲಿ ಸಾವನ್ನಪ್ಪಿದ್ರು. ಮತ್ತೊಂದೆಡೆ ಇಸ್ರೇಲ್ ಮೇಲೂ ಕೂಡ iran ತೀವ್ರವಾಗಿ ದಾಳಿ ಮಾಡಿತ್ತು. ಇಸ್ರೇಲ್ಗೂ ಕೂಡ ಸಾಕಷ್ಟು ಡ್ಯಾಮೇಜ್ಗಳಾಗಿತ್ತು. ಆದರೆ ಈ ನಡುವೆ ಆಘಾತಕಾರಿ ಅಂಶ ಈಗ ಬೆಳಕಿಗೆ ಬಂದಿದೆ. iran ಅಧ್ಯಕ್ಷ ಮಸೌದ್ನನ್ನ ಕೊಲ್ಲೋದಕ್ಕೆ ಇಸ್ರೇಲ್ ಪ್ಲಾನ್ ಮಾಡಿಕೊಂಡಿತ್ತು ಅನ್ನುವಂತಹ ವಿಚಾರ ಈಗ ಬೆಳಕಿಗೆ ಬಂದಿದೆ.